ಅದೊಬ್ಬಳ ದೇಹದ ತೆವಲಿಗೆ ಇಬ್ರು ಹೆಣವಾದ್ರು, ಮೂವರು ಜೈಲು ಸೇರಿದ್ರು. ಅತ್ತಿಗೆ ಅಂದ್ರೆ ತಾಯಿ ಸಮಾನ. ಆದ್ರೆ ತನ್ನ ತೀಟೆ ತೀರಿಸಿಕೊಳ್ಳೋಕೆ ಇಲ್ಲೊಬ್ಳು ಮೈದುನನ ಜೊತೆನೆ ಪಲ್ಲಂಗವೇರಿದ್ಲು. ಗಂಡನ ಕೈಯಲ್ಲಿ ಮಾಡೋಕೆ ಆಗಲ್ಲ ಅಂತ ಟೀನೇಜ್ ಮೈದುನನ ಜೊತೆ ಅತ್ತಿಗೆ ಅಡ್ಡದಾರಿ ಹಿಡಿದಿದ್ಲು. ಅವನದ್ದು ಸಾಕಾಗ್ತಿಲ್ಲ ಅಂತ ಮತ್ತೊಬ್ಬನನ್ನ ಕರ್ಕೊಂಡು ಬಂದು ತನ್ನ ಪಕ್ಕದಲ್ಲಿ ಮಲಗಿಸಿಕೊಂಡು ಸುಖ ಕೊಟ್ಟಿದ್ಲು. ಹೀಗೆ ಸಿಕ್ಕ ಸಿಕ್ಕವರ ಜೊತೆ ಮಲಗಿದ್ದ ಪರಿಣಾಮ ಕಾಲು ದಾರಿಯಂತಿದ್ದ ಇವಳ ಕವಲು ದಾರಿ ಹೆದ್ದಾರಿಯಾಗಿತ್ತು. ಅಷ್ಟಕ್ಕೂ ಅವಳ್ಯಾರು, ಅವಳ ಕಾಮಕೇಳಿಯ ಕಥೆಯಾದ್ರೂ ಏನು ಅಂತ ಈ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ. ಈ ಸ್ಟೋರಿಯ ಹೀರೋಯಿನ್ ಕಮ್ ಲೇಡಿ ವಿಲನ್ ಹೆಸರು ಊರ್ಮಿಳಾ. ಮಧ್ಯಪ್ರದೇಶದ ಭೋಪಾಲ್ನ ಧಾಮೋಡ್ಕಾ ಕಾಲೋನಿಯ ನಿವಾಸಿ, ಜೊತೆಗೆ ಸಂಬಂಧಿಯೂ ಆಗಿರುವ ರಣದೀಪ್ ಅನ್ನೋನ ಜೊತೆ ಇವಳಿಗೆ ಮದುವೆಯಾಗಿತ್ತು. ಊರ್ಮಿಳಾಗೆ 14 ವರ್ಷದ ಒಂದು ಗಂಡು ಮಗ, 16 ವರ್ಷದ ಒಂದು ಹೆಣ್ಣು ಮಗು ಇದೆ. ಇಬ್ರು ಮಕ್ಕಳು. ಊರ್ಮಿಳಾ ಹಾಗೂ ಗಂಡ ರಣದೀಪ್ ಸೇರಿದಂತೆ ಅವನ ತಮ್ಮ ಮೋಹನ್ ಒಂದೇ ಮನೆಯಲ್ಲಿ ವಾಸ ಮಾಡ್ತಿದ್ರು. ಮೋಹನ್ಗೆ ಆಗಿನ್ನೂ ಮದುವೆಯಾಗಿರ್ಲಿಲ್ಲ. ಅಣ್ಣ ಅಂದ್ರೆ ತುಂಬಾ ಪ್ರೀತಿ, ಜೊತೆಗೆ ಗೌರವ ಕೂಡ. ಅತ್ತಿಗೆ ಅಂದ್ರೆ ತಾಯಿ ಅಂತ ಅನ್ಕೊಂಡಿದ್ದ. ಸುಂದರ ಕುಟುಂಬ, ಗಂಡ ಹೆಂಡತಿ ಮಕ್ಕಳ ಜೊತೆ ಅನ್ಯೋನ್ಯವಾಗಿ ಇದ್ರು. ಹೀಗೆ ಮಕ್ಕಳು ಬೆಳೆದು ಎದೆ ಎತ್ತರಕ್ಕೆ ಬರ್ತಿದ್ದಂತೆ ಊರ್ಮಿಳಾಗೆ ಗಂಡ ಕೊಡ್ತಿದ್ದ ಸುಖ ಏನೇನು ಸಾಕಾಗ್ತಿರ್ಲಿಲ್ಲ. ಬರಬರ್ತಾ ಗಂಡ ರಣದೀಪ್ ಬೋರ್ ಅನ್ಸಿದ್ದ. ಹಾಗೆ ಊರ್ಮಿಳಾಗೆ ಮೈದುನ ಮೋಹನನ ಮೇಲೆ ಮೋಹ ಶುರುವಾಗಿತ್ತು. ಮನೆ ಮೇಲಿನ ಮಹಡಿ ಮೇಲೆ ಸಿಂಗಲ್ ರೂಮ್ ನಲ್ಲಿ ಓದಿಕೊಳ್ತಿದ್ದ ಮೋಹನನ ರೂಮ್ಗೆ ಟೀ ಕಾಫಿ ಸ್ನಾಕ್ಸ್ ಅಂತ ಎತ್ಕೊಂಡು ಹೋಗ್ತಿದ್ದ ಊರ್ಮಿಳಾ ಅವನಿಗೆ ತನ್ನ ಅಂಗ ಪ್ರದರ್ಶನವನ್ನ ಮಾಡ್ಬರ್ತಿದ್ಲು. ಮೈಕೈ ಮುಟ್ಟಿ ಸಲುಗೆಯಿಂದ ಮಾತಾಡಿಸ್ತಾ ಬರ್ತಿದ್ಲು. ಹೀಗೆ ಊರ್ಮಿಳಾ ಮೈ ಮೇಲೆ ಬೀಳ್ತಿದ್ರು ಮೋಹನ್ ತನ್ನ ಅಣ್ಣನ ಮೇಲಿನ ಗೌರವದಿಂದ ಆದಷ್ಟು ಅತ್ತಿಗೆಯಿಂದ ದೂರ ಇರೋದಕ್ಕೆ ಟ್ರೈ ಮಾಡ್ತಿದ್ದ. ಊರ್ಮಿಳಾ ಬೇಕು ಬೇಕು ಅಂತಾನೆ ಹತ್ತಿರ ಬರ್ತಿದ್ರು ಮೋಹನ್ ಮಾತ್ರ ಅತ್ತಿಗೆಯನ್ನ ಅವಾಯ್ಡ್ ಮಾಡ್ತಿದ್ದ. ತಂದೆ ಇಲ್ಲದ ನನಗೆ ಅಣ್ಣ ಅವರ ಸ್ಥಾನ ತುಂಬಿದಾನೆ, ಅವನಿಗೆ ಮೋಸ ಮಾಡಬಾರ್ದು ಅಂತ ಮೋಹನ್ ಯೋಚಿಸಿದ್ದ. ಆದ್ರೆ ಏನ್ ಮಾಡೋದು, ಹೇಳಿ ಕೇಳಿ ಬಿಸಿ ರಕ್ತದ ಯುವಕ ಇವನು ತಾನೇ ಅದೆಷ್ಟು ಅಂತ ಕಂಟ್ರೋಲ್ ಮಾಡ್ಕೊಳ್ತಾನೆ ಹೇಳಿ. ಒಂದು ದಿನ ಊರ್ಮಿಳಾ ಮನೆಯಲ್ಲಿ ಯಾರೂ ಇಲ್ಲದ ಹೊತ್ತಲ್ಲಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಮೋಹನನ ಮುಂದೆ ಬಂದು ನಿಂತಿದ್ಲು. ಹಸಿ ಬಿಸಿ ಮಾತಾಡ್ತಾ ಮೋಹನ ರುಚಿಗೇಳುವಂತೆ ಮಾಡಿದ್ಲು. ಸಾಲದಕ್ಕೆ ಮೈಮುಟ್ಟಿ ಮಾತಾಡಿಸ್ತಿದ್ಲು. ಇಲ್ಲಿಗೆ ಕಂಟ್ರೋಲ್ ತಪ್ಪಿದ ಮೋಹನ ಊರ್ಮಿಳಾ ಮೈಮಾಟ ನೋಡಿ ಪಾದರಸ ಊರಿಸೋಕೆ ಮುಂದಾಗಿದ್ದ. ಪಾಪದ ಹುಡುಗ ಮೋಹನ್ ಅದೆಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ನೋ ಏನೋ. ಅದೊಂದು ದಿನ ಮೋಹನ್ ಅಣ್ಣ ರಣದೀಪ್ ಕೆಲಸದ ಮೇಲೆ ಮುಂಬೈಗೆ ಹೋಗಿದ್ದ. ರಾತ್ರಿ ಮಕ್ಕಳು ಊಟ ಮಾಡಿ ಮಲಗಿದ್ರೆ ಮೋಹನ್ ರೂಮಲ್ಲಿ ಓದ್ಕೊಂಡು ಕೂತಿದ್ದ. ಇತ್ತ ಊಟದ ತಟ್ಟೆ ಎತ್ಕೊಂಡು ಮೋಹನನ ರೂಮ್ಗೆ ಬಂದ ಊರ್ಮಿಳಾ, ಇವತ್ತು ನನ್ನ ಹಸಿವು ನೀಗಿಸದಿದ್ರೆ ನಿನ್ನ ಬಿಡಲ್ಲ ಅಂತ ಮೈ ಮೇಲೆ ಬಿದ್ದಿದ್ಲು. ಅಷ್ಟು ದಿನ ಕಂಟ್ರೋಲ್ ಅಲ್ಲಿದ್ದ ಮೋಹನ ಅವತ್ತು ಕಂಟ್ರೋಲ್ ತಪ್ಪಿದ್ದ. ಅತ್ತಿಗೆ ಅನ್ನೋದನ್ನು ನೋಡದೆ ಮೈಮರೆತು ಮನಸಾರೆ ಅನುಭವಿಸಿದ ಮೋಹನ ಊರ್ಮಿಳಾಗೆ ರಸ ಊರಿಸಿದ್ದ. ಹೀಗೆ ಅಂದುಕೊಳ್ಳದೆ ಮಧುರ ಕ್ಷಣವನ್ನ ಅನುಭವಿಸಿದ ಊರ್ಮಿಳಾ ಹಾಗೂ ಮೋಹನ್ ಅಂದಿನಿಂದ ತಾಳಿ ಕಟ್ಟದಿದ್ರು ಗಂಡ ಹೆಂಡತಿಯಾಗಿದ್ರು. ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದಂತೆ ಮೋಹನ ಅಣ್ಣನ ಬೆಡ್ರೂಮ್ನ ಸೇರ್ಕೊಂಡು ಊರ್ಮಿಳಾಗೆ ಗಂಡನಾಗ್ಬಿಡ್ತಿದ್ದ. ಇತ್ತ ಒಂದು ವಾರದ ಬಳಿಕ ಮನೆಗೆ ಬಂದ ಗಂಡನಿಗೆ ಏನೋ ಮಿಸ್ ಹೊಡಿತಿದ್ಯಲ್ಲ ಅಂತ ಅನಿಸ್ತಿತ್ತು.
ಯಾಕಂದ್ರೆ ಊರ್ಮಿಳಾ ಸ್ವಲ್ಪ ಬದಲಾಗಿದ್ಲು. ಅವಳಲ್ಲಿನ ಬದಲಾವಣೆ ರಣದೀಪ್ ಗಮನಿಸಿದ್ದ. ತನ್ನ ತಮ್ಮ ಮೋಹನನ ಜೊತೆ ಸಲುಗೆಯಿಂದ ಇರೋದು, ಗಂಡ ಇದಾನೆ ಅನ್ನೋ ಭಯನೂ ಇಲ್ಲದೆ ಕಣ್ಣೋಟದಲ್ಲೇ ಇಬ್ರು ನಗೋದು, ಪರಸ್ಪರ ಕಾಮಬಾಣಗಳನ್ನ ಬಿಡೋದು ಮಾಡ್ತಿದ್ರು. ಇದನ್ನ ಊರ್ಮಿಳಾ ಗಂಡ ರಣದೀಪ್ ಗಮನಿಸಿದ್ದ. ತಾಳಿ ಕಟ್ಟಿದ ಹೆಂಡತಿ, ಒಡ ಹುಟ್ಟಿದ ತಮ್ಮ ಮಾಡ್ತಿರೋ ಮೋಸದ ಬಗ್ಗೆ ಗೊತ್ತಾಗಿ ರಣದೀಪ್ ಕುಗ್ಗಿ ಹೋಗಿದ್ದ. ಹೀಗೆ ಇವರ ಬೆತ್ತಲಾಟವನ್ನ ರಣದೀಪ್ 2-3 ಸಲ ನೋಡಿದ್ದ. ಒಂದು ಸಲ ನಾನು ಹೊರಗೆ ಹೋಗ್ತೀನಿ, ಸಂಜೆವರೆಗೂ ಬರಲ್ಲ ಅಂತ ಹೇಳಿ ಹೋಗಿದ್ದ. ಆದ್ರೆ ಇಬ್ಬರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಇವನು ಪ್ಲಾನ್ ಹಾಕಿದ್ದ. ಹೀಗೆ ಒಂದು ದಿನ ಇಬ್ರು ಬೆತ್ತಲಾಗಿದ್ದಾಗ ದಿಢೀರಂತ ರಣದೀಪ್ ಮನೆಗೆ ಎಂಟ್ರಿ ಕೊಟ್ಟಿದ್ದ. ಬೆಡ್ರೂಮ್ ನಲ್ಲಿ ಊರ್ಮಿಳಾ ಮೈದುನನ ಜೊತೆ ಮೈಚಲ್ಲಿ ಬೆತ್ತಲಾಗಿದ್ಲು. ಆಗ್ಲೇ ರಣದೀಪ್ ಬೆಡ್ರೂಮ್ಗೆ ನುಗ್ಗಿದ್ದ. ಆಗ ಇಬ್ಬರ ಬೆತ್ತಲಾಟವನ್ನ ನೋಡಿದ ರಣದೀಪ್ ರಣಧೀರನಾಗಿ ಹೋಗಿದ್ದ. ಹೀಗೆ ಗಂಡ ಇದ್ದಕ್ಕಿದ್ದಂತೆ ಬಂದದ್ದನ್ನ ನೋಡಿ ಊರ್ಮಿಳಾ ಕಾಮನರಗಳು ತಣ್ಣಗಾಗಿದ್ವು. ಮದನ ಮೋಹನನ ಕೊಳಲು ಸಣ್ಣಗಾಗಿತ್ತು. ಸಡನ್ ಆಗಿ ರಣದೀಪ್ ರೂಮ್ಗೆ ಬರ್ತಿದ್ದಂತೆ ಮೋಹನ್ ಎದ್ದು ಸೈಡಿಗೆ ಬಂದಿದ್ದ. ಊರ್ಮಿಳಾ ಮಾತ್ರ ತನ್ನ ತೊಡೆಗಳ ಮಧ್ಯೆಯಿಂದ ತನ್ನ ದೇಹವನ್ನ ಮುಚ್ಚಿಕೊಳ್ಳೋಕೆ ಟ್ರೈ ಮಾಡ್ತಿದ್ಲು. ಏನ್ ನಡೀತಿದೆ ನಿಮ್ಮಿಬ್ಬರ ಮಧ್ಯೆ ಅಂತ ರಣದೀಪ್ ಕೂಗಾಡ್ತಿದ್ದಂತೆ ಊರ್ಮಿಳಾ ಊಸರವಳ್ಳಿಯಂತೆ ಬಣ್ಣ ಬದಲಿಸಿದ್ಲು. ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ, ಮಂಚದ ಮೇಲೆ ಮಲಗಿದ್ದೆ ಅಷ್ಟೇ, ನನಗೆ ಕಾಲು ನೋವಿತ್ತು, ಹೀಗಾಗಿ ಮೋಹನ ಕಾಲು ಒತ್ತಿದ್ದ ಅಂತ ಊರ್ಮಿಳಾ ಸುಳ್ಳು ಹೇಳಿದ್ಲು. ಆದ್ರೆ ಮೈದುನನ್ನ ಪಕ್ಕ ಕೂತ್ಕೊಳ್ಳೋದೇ ತಪ್ಪು, ಅಂತದ್ರಲ್ಲಿ ಬೆತ್ತಲಾಗಿ ತಪ್ಕೊಂಡು ಮಲಗಿದ್ರು ಏನೂ ಇಲ್ಲ ಅಂತೀಯ ಅಂತ ರಣದೀಪ್ ಊರ್ಮಿಳಾ ಕಪಾಳಕ್ಕೆ ಬಾರಿಸಿದ್ದ. ಇತ್ತ ತಮ್ಮ ಮೋಹನ್ ತಪ್ಪಾಯ್ತು ಅಂತ ಅಣ್ಣನ ಕಾಲಿಗೆ ಬೀಳ್ತಿದ್ದಂತೆ ರಣದೀಪ್ ಅಸಹ್ಯ ಪಟ್ಕೊಂಡು ಸುಮ್ಮನೆ ಮನೆಯಿಂದ ಹೊರಗೆ ಬಂದಿದ್ದ. ಇತ್ತ ಗೊಳೋ ಅಂತ ಗೋಳಾಡ್ತಾ ಮೈದುನ ಮೋಹನ್ನ ತಬ್ಬಿಕೊಂಡು ಊರ್ಮಿಳಾ ನನಗೆ ನೀನ್ ಬೇಕು, ನೀನಿಲ್ಲದೆ ನಾನು ಬದುಕಿರಲ್ಲ, ನನ್ನ ಜೊತೆ ಇರ್ತೀಯ ಅಂತ ಕಣ್ಣೀರು ಹಾಕಿದ್ಲು. ಇತ್ತ ಊರ್ಮಿಳಾ ದೇಹದ ಸುಖಕ್ಕೆ ದಾಸನಾಗಿದ್ದ ಮೋಹನ ನಿನಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದ. ಅಲ್ಲಿಗೆ ಇಬ್ರು ಸೇರ್ಕೊಂಡು ರಣದೀಪ್ನ ಕತೆ ಮುಗಿಸೋಕೆ ಸ್ಕೆಚ್ ನ ರೆಡಿ ಮಾಡ್ಕೊಂಡಿದ್ರು. ಗಲಾಟೆ ನಡೆದ ದಿನ ರಣದೀಪ್ ನೋವಲ್ಲೇ ಕಂಠಪೂರ್ತಿ ಕುಡಿದು ಮನೆಗೆ ಬಂದಿದ್ದ. ತೂರಾಡ್ತಾ ರಣದೀಪ್ ಮನೆ ಒಳಗೆ ಬರ್ತಿದ್ದಂತೆ ತಮ್ಮ ಮೋಹನ ಕೈಯಲ್ಲಿ ರಾಡ್ ಹಿಡಿದು ಅಣ್ಣನ ತಲೆ ಮೇಲೆ ಜೋರಾಗಿ ಹೊಡೆದಿದ್ದ. ಅಯ್ಯೋ ಅಂತ ಜೋರಾಗಿ ಕೂಗಿಕೊಂಡು ರಣದೀಪ್ ಕೆಳಗೆ ಬೀಳ್ತಿದ್ದಂತೆ ಮತ್ತೊಂದು ರಾಡ್ ಹಿಡಿದು ಬಂದ ರಾಕ್ಷಸಿ ಊರ್ಮಿಳಾ ಗಂಡನ ಉಸಿರು ನಿಲ್ಲೋವರೆಗೂ ತಲೆಗೆ ಹೊಡೆದು ಗಂಡನ ಕತೆಯನ್ನ ಮುಗಿಸಿದ್ಲು. ಈ ಸೌಂಡ್ ಕೇಳಿಸಿಕೊಂಡು ಮಲಗಿದ್ದ 10 ವರ್ಷದ ಮಗಳು ಎದ್ದು ಹೊರಗೆ ಓಡಿ ಬಂದಿದ್ಲು. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ತಂದೆಯನ್ನ ನೋಡಿ ಅತ್ತು ಗೋಳಾಡಿದ್ಲು. ಅಪ್ಪನನ್ನ ಏನು ಮಾಡಬೇಡಿ ಅಂತ ಕೈ ಮುಗಿದು ಬೇಡ್ಕೊಂಡಿದ್ಲು. ಆದ್ರೆ ರಾಕ್ಷಸಿ ಊರ್ಮಿಳಾ ಒಳಗೆ ಹೋಗು, ಯಾರಿಗಾದ್ರೂ ಹೇಳಿದ್ರೆ ನಿನ್ನೂ ಕೊಂದು ಬಿಡ್ತೀನಿ ಅಂತ ಕತ್ತು ಹಿಸುಕಿ ಕೋಪದಲ್ಲಿ ಗದರ್ತಿದ್ದಂತೆ ಮಗಳು ಓಡ್ ಹೋಗಿ ರೂಮ್ ಸೇರ್ಕೊಂಡಿದ್ಲು. ಎದುರುಗಡೆ ತನ್ನ ಚಿಕ್ಕಪ್ಪ ರಾಡ್ ಹಿಡಿದು ನಿಂತಿದ್ದನ್ನು ನೋಡಿದ ಆ ಮಗು ಮತ್ತಷ್ಟು ಬೆಚ್ಚಿ ಬಿದ್ದಿತ್ತು. ಹೀಗೆ ರಣದೀಪ್ನ ಕೊಂದ ಕಿರಾತಕರು ರಾತ್ರೋರಾತ್ರಿ ತಮ್ಮ ಮನೆಯ ಬೆಡ್ರೂಮ್ನಲ್ಲಿ ಗುಂಡಿ ತೆಗೆದು ಮಣ್ಣು ಮಾಡಿದ್ರು. ಮತ್ತೆ ಸಿಮೆಂಟ್ ಫ್ಲೋರ್ ಹಾಕಿಸಿ ಕೊಲೆ ರಹಸ್ಯವನ್ನ ಮಣ್ಣಲ್ಲಿ ಮಣ್ಣಾಗಿಸಿದ್ರು. ಮಕ್ಕಳಿಗೆ ಅಪ್ಪನ ಕೊಲೆ ವಿಷಯ ಗೊತ್ತಿದ್ರು ಭಯದಿಂದ ಎಲ್ಲೂ ಬಾಯ್ಬಿಟ್ಟಿರ್ಲಿಲ್ಲ. ಬಳಿಕ ಮೋಹನ್ ಹಾಗೂ ಊರ್ಮಿಳಾಗೆ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿತ್ತು. ಅಂದಿನಿಂದ ಇಬ್ರು ಒಂದೇ ರೂಮಲ್ಲಿ ಮಲಗ್ತಿದ್ರು. ಹೊತ್ತು ಗೊತ್ತಿಲ್ಲದೆ ಎಂಜಾಯ್ ಮಾಡ್ತಿದ್ರು. ಮನೆ ಮೇಲೆ ಮತ್ತೊಂದು ಮನೆ ಕಟ್ಸಿ ಬಾಡಿಗೆಗೆ ಕೊಟ್ಟಿದ್ರು. ರಣದೀಪ್ನ ಕೊಲೆ ಮಾಡಿದ ಬಳಿಕ ಇವರ ಲೈಫ್ ಸ್ಟೈಲ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿತ್ತು. ಮೋಹನ ಓದು ಮುಗಿಸಿ ವ್ಯಾಪಾರವನ್ನ ಶುರು ಮಾಡಿದ್ದ.
ಊರ್ಮಿಳಾ ಗಂಡ ಕಾಣಿಸ್ತಿಲ್ಲ ಅನ್ನೋ ಮಾತನ್ನ ಯಾರ ಹತ್ರನೂ ಹೇಳ್ಕೊಂಡಿರ್ಲಿಲ್ಲ. ಯಾರಾದ್ರೂ ರಣದೀಪಲ್ಲಿ ಕಾಣಿಸ್ತಿಲ್ಲ ಅಂತ ಕೇಳಿದ್ರೆ ವ್ಯಾಪಾರದ ಮೇಲೆ ಮುಂಬೈಗೆ ಹೋಗಿದ್ದಾನೆ, ಡೆಲ್ಲಿಗೆ ಹೋಗಿದ್ದಾನೆ ಅಂತ ಕಹಾನಿ ಹೇಳ್ತಿದ್ಲು. ಹೀಗೆ ನೋಡ ನೋಡ್ತಿದ್ದಂತೆ 5 ವರ್ಷ ಕಳೆದು ಹೋಗಿತ್ತು. ಆಗ್ಲೇ ಇವರು ಕಟ್ಟಿಸಿದ ಮನೆಗೆ ರಾಜೇಶ್ ಅನ್ನೋನು ಹೊಸದಾಗಿ ಮದುವೆಯಾಗಿ ಹೆಂಡತಿ ಸಮೇತ ಬಾಡಿಗೆಗೆ ಬಂದಿದ್ದ. ಹೀಗೆ ಬಂದಿದ್ದ ನವಜೋಡಿನ ನೋಡಿದ ಊರ್ಮಿಳಾ ರಾಜೇಶ್ ಮೇಲೆ ಕಣ್ಣಾಕಿದ್ಲು. ಹೊಸದಾಗಿ ಮದುವೆಯಾಗಿದ್ದ ರಾಜೇಶ್ ಫ್ರೆಶ್ ಮಾಲ್ ಮನೆಯಲ್ಲಿದ್ರು ಹರಿದು ಊರ್ಬಾಗ್ಲಾಗಿದ್ದ ಊರ್ಮಿಳಾ ಮೇಲೆ ಆಸೆ ಪಟ್ಟಿದ್ದ. ಕಣ್ಣೋಟದಲ್ಲೇ ಶುರುವಾದ ಇವರ ಪರಿಚಯ ಕೆಲವೇ ದಿನಗಳಲ್ಲಿ ಬೆಡ್ರೂಮ್ ಅಲ್ಲಿ ಬೆತ್ತಲಾಗುವವರೆಗೂ ಬಂದಿತ್ತು. ಮೋಹನ ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದ. ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದಂತೆ ಒಬ್ಬಂಟಿಯಾಗಿ ಮನೆಯಲ್ಲೇ ಇರ್ತಿದ್ದ ಊರ್ಮಿಳಾ ರಾಜೇಶ್ ಜೊತೆ ಮಂಚದ ಮೇಲೆ ಮೈಚಲಿ ಬಿಡ್ತಿದ್ಲು. ಹೀಗೆ 3 ತಿಂಗಳ ಕಾಲ ಇವರ ಅನುಬಂಧ ಹಾಯಾಗಿ ಸಾಗಿತ್ತು. ಆದ್ರೆ ಗಂಡನ ವರ್ತನೆಯಿಂದ ಬೇಸತ್ತ ರಾಜೇಶ್ ಹೆಂಡತಿ ತನ್ನ ಗಂಡ ಹಾಗೂ ಊರ್ಮಿಳಾ ಕಳ್ಳಾಟದ ಬಗ್ಗೆ ಮೋಹನ್ಗೆ ಹೇಳಿದ್ಲು. ಇತ್ತ ಮೋಹನ ಅತ್ತಿಗೆ ಕಮ್ ಬೆಡ್ರೂಮ್ ಪಾರ್ಟ್ನರ್ ಊರ್ಮಿಳಾಗೆ ವಾರ್ನಿಂಗ್ ಕೊಟ್ಟಿದ್ದ. ನೀನು ಹಾದಿ ತಪ್ಪಿದ್ರೆ ನಾನು ಹಾದಿ ತಪ್ತೀನಿ, ನಾನು ಮದುವೆಯಾಗದಿದ್ರು ನಿನ್ನೆ ಹೆಂಡತಿ ಅನ್ಕೊಂಡು ಜೀವನ ಮಾಡ್ತಿದ್ದೀನಿ, ನೀನು ತಪ್ಪು ಕೆಲಸ ಮಾಡಿದ್ರೆ ನಾನು ನಿನ್ನ ಮಗಳ ಜೊತೆ ಮಲಗಬೇಕಾಗುತ್ತೆ ಅಂತ ಎಚ್ಚರಿಸಿದ್ದ. ತಾನು ಚಿಕ್ಕಪ್ಪ ಅನ್ನೋದನ್ನು ಮರೆತು ಹೇಸಿಗೆ ತಿಂದ ನಾಲಿಗೆಯಿಂದ ಮೋಹನ್ ತನ್ನ ನೀಚ ಬುದ್ಧಿಯನ್ನ ತೋರಿಸಿದ್ದ. ತನ್ನ ಮಗಳ ಮೇಲೇನೆ ಕಣ್ಣಾಕಿ ಅಸಭ್ಯವಾಗಿ ಮಾತಾಡಿದ್ದ ಮೋಹನ್ ಮೇಲೆ ಊರ್ಮಿಳಾ ಸೇಡು ಬೆಳೆಸಿಕೊಂಡಿದ್ಲು. ಅವನನ್ನ ಕೊಂದೇ ಬಿಡುವಷ್ಟು ಕೋಪ ಊರ್ಮಿಳಾಗೆ ಬಂದಿತ್ತು. ಆಗ್ಲೇ ತನ್ನ ಗಂಡನನ್ನ ಕೊಂದಂತೆ ಮೋಹನ್ ಕೊಂದು ಬೆಡ್ರೂಮ್ನಲ್ಲಿ ಮಣ್ಣು ಮಾಡಿದ್ರೆ ಅವನ ಕಾಟ ತಪ್ಪುತ್ತೆ ಅಂತ ಅನ್ಕೊಂಡಿದ್ಲು. ಇತ್ತ ತನ್ನ ತಂದೆಯ ಸಾವಿಗೆ ಚಿಕ್ಕಪ್ಪನೇ ಕಾರಣ ಅನ್ನೋ ಕೋಪ ಮಗಳಿಗೆ ಕುತ್ತಿಗೆವರೆಗೂ ಇತ್ತು. ಚಿಕ್ಕ ಮಗು ಅನ್ನೋದನ್ನು ನೋಡದೆ ಅವನು ನಡೆದುಕೊಳ್ತಿದ್ದ ರೀತಿ ಹಾಗೂ ಮಾತುಗಳನ್ನು ಕೇಳಿ ಅವನನ್ನ ಕೊಲ್ಲುವಷ್ಟು ಕೋಪ ತರಿಸ್ತಿತ್ತು. ಆಗ ಮಗಳ ಕೋಪವನ್ನೇ ಊರ್ಮಿಳಾ ಯೂಸ್ ಮಾಡ್ಕೊಂಡಿದ್ಲು. ಇಲ್ಲಿ ಮೋಹನನ ಕತೆ ಮುಗಿಸಿದ್ರೆ ಊರ್ಮಿಳಾಗೆ ಎರಡು ಉಪಯೋಗವಿತ್ತು. ಒಂದು, ತನ್ನ ಮಗಳನ್ನ ಕೆಟ್ಟದಾಗಿ ನೋಡಿದವನನ್ನ ಕೊಂದೆ ಅನ್ನೋ ತೃಪ್ತಿ. ಎರಡನೆಯದು, ರಾಜೇಶನ ಜೊತೆ ಮಂಚದಾಟ ಆಡಿದ್ರು ಹೇಳೋರು ಕೇಳೋರು ಯಾರೂ ಇರಲ್ಲ, ಆಗ ಇಬ್ರು ಎಂಜಾಯ್ ಮಾಡಬಹುದು ಅಂತ ಊರ್ಮಿಳಾ ಮನಸ್ಸಲ್ಲೇ ಹೊಂಚು ಹಾಕಿ ಸಂಚು ರೂಪಿಸಿದ್ಲು. ಹೊಸ ಪ್ರಿಯಕರ ರಾಜೇಶ್ ಜೊತೆ ಸೇರಿ ಮಜಾ ಮಾಡ್ತಿದ್ದ ಊರ್ಮಿಳಾ ಮೋಹನ ಕಾಟ ತಪ್ಪಿದ್ರೆ ಸಾಕು ಅಂತ ಅನ್ಕೊಂಡಿದ್ಲು. ಮೋಹನ್ನ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ದ ಊರ್ಮಿಳಾ ಇದಕ್ಕೆ ಪ್ರಿಯಕರ ರಾಜೇಶ್ನನ್ನ ಒಪ್ಪಿಸಿದ್ಲು. ರಾಜೇಶ್ ಕೂಡ ಊರ್ಮಿಳಾಳ ಕೋಟ್ಯಾಂತರ ಆಸ್ತಿ ನೋಡಿ ಹೆಂಡ್ತಿನ ಬಿಟ್ರು ಪರವಾಗಿಲ್ಲ, ಊರ್ಮಿಳಾ ಜೊತೆ ಲೈಫ್ ಸೆಟಲ್ ಮಾಡ್ಕೋಬಹುದು ಅಂತ ಅನ್ಕೊಂಡಿದ್ದ. ಆದ್ರೆ ರಾಜೇಶ್ಗೆ ಊರ್ಮಿಳಾ ರಾಕ್ಷಸತ್ವದ ಬಗ್ಗೆ ಗೊತ್ತಿರಲಿಲ್ಲ. ಹೊಸ ಬಾಯ್ ಫ್ರೆಂಡ್ ಬಂದ್ರೆ ಹಳೆ ಬಾಯ್ ಫ್ರೆಂಡ್ಗೆ ಚಟ್ಟ ಕಟ್ತಾಳೆ ಅನ್ನೋದು ಇವನಿಗೆ ಗೊತ್ತಿರಲಿಲ್ಲ. ಇನ್ನು ಮಕ್ಕಳಿಗೂ ವಿಷಯ ಹೇಳಿ ಅವಳ ಕೈಗೂ ರಕ್ತ ಅಂಟಿಸುವ ಕೆಲಸ ಮಾಡಿದ್ಲು ಈ ಕಿಲಾಡಿ. ಅದು ಮೇ 27. ಮನೆಗೆ ಕುಡಿದು ಟೈಟಾಗಿ ಬಂದಿದ್ದ ಮೋಹನ್ ಊಟ ಮಾಡಿ ಊರ್ಮಿಳಾ ಜೊತೆ ಮಂಚವೇರಿ ಬೆವರು ಹರಿಸಿ ಸುಸ್ತಾಗಿ ನಿದ್ರೆಗೆ ಜಾರಿದ್ದ. ಇತ್ತ ನಿಧಾನಕ್ಕೆ ಬಟ್ಟೆ ಹಾಕೊಂಡು ಹೊರಗೆ ಬಂದ ಊರ್ಮಿಳಾ ಮಕ್ಕಳನ್ನ ಕರ್ಕೊಂಡು ಹೋಗಿ ಗಂಡನನ್ನ ಕೊಂದಿದ್ದ ರಾಡ್ನಿಂದಲೇ ಮೋಹನನ ತಲೆ ಮೇಲೆ ಹೊಡೆದಿದ್ಲು. ಊರ್ಮಿಳಾ ಮಕ್ಕಳು ಕೂಡ ತನ್ನ ತಂದೆಯನ್ನ ಕೊಂದ ಸಿಟ್ಟು ತೀರಿಸಿಕೊಂಡಿದ್ರು. ಹೀಗೆ ಮೋಹನ್ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಬಳಿಕ ರಾಜೇಶ್ನ ಕರೆಸಿಕೊಂಡ ಊರ್ಮಿಳಾ ಡೆಡ್ ಬಾಡಿನ ನದಿಗೆ ಎಸೆದು ಬರೋಣ, ಬೈಕ್ ತೆಗಿ ಅಂತ ಅಂದಿದ್ಲು. ಬೆಳಗಿನ ಜಾವ 3 ಗಂಟೆ ಸುಮಾರು. ಮೋಹನನ ಡೆಡ್ ಬಾಡಿ ಬೈಕ್ ಮೇಲೆ ಇಟ್ಕೊಂಡು ರಾಜೇಶ್ ತ್ರಿಬಲ್ ರೈಡ್ ಮಾಡ್ತಿದ್ದ. ಆದ್ರೆ ಡೆಡ್ ಬಾಡಿನ ಗಟ್ಟಿಯಾಗಿ ಹಿಡ್ಕೊಳ್ಳೋಕೆ ಆಗದೆ ಊರ್ಮಿಳಾ ಕೆಳಗೆ ಬೀಳಿಸಿದ್ಲು. ಬೈಕ್ ಕಂಟ್ರೋಲ್ ತಪ್ಪಿ ರಾಜೇಶ್ ಹಾಗೂ ಊರ್ಮಿಳಾ ಕೂಡ ಬೈಕ್ ನಿಂದ ಕೆಳಗೆ ಬಿದ್ದಿದ್ರು. ಜನರ ಓಡಾಟ ಶುರುವಾದ್ರೆ ಕಷ್ಟ ಅಂತ ಅಮರನಾಥ ಸ್ಲಮ್ ಮೋರಿ ಪಕ್ಕದಲ್ಲೇ ಮೋಹನ್ ಡೆಡ್ ಬಾಡಿನ ಎಸೆದು ಇಬ್ರು ಎಸ್ಕೇಪ್ ಆಗಿದ್ರು. ಬೆಳಗಾಗೋ ಹೊತ್ತಿಗೆ ಹಂದಿ ನಾಯಿಗಳು ಮೃತದೇಹವನ್ನ ಕಿತ್ತು ತಿಂದಿದ್ವು. ನಾಯಿಗಳು ಜೋರಾಗಿ ಬೊಗಳ್ತಾ ಹಂದಿಗಳನ್ನ ಓಡಿಸ್ತಿದ್ವು. ಇದನ್ನ ಗಮನಿಸಿದ ವ್ಯಕ್ತಿಯೊಬ್ಬ ಹತ್ತಿರ ಹೋಗಿ ನೋಡ್ತಿದ್ದಂತೆ ಶಾಕ್ ಆಗಿದ್ದ. ವ್ಯಕ್ತಿಯ ಮೃತದೇಹ ನೋಡಿ ಕೂಡಲೇ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ದ.
ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಸಿಸಿಟಿವಿ ಜಾಲಾಡ್ತಿದ್ದಂತೆ ಊರ್ಮಿಳಾ ಹಾಗೂ ರಾಜೇಶ್ ಡೆಡ್ ಬಾಡಿನ ಬೈಕಲ್ಲಿ ಶಿಫ್ಟ್ ಮಾಡ್ತಿರೋ ದೃಶ್ಯ HD ಕ್ವಾಲಿಟಿಯಲ್ಲಿ ರೆಕಾರ್ಡ್ ಆಗಿತ್ತು. ಬೈಕ್ನ ನಂಬರ್ ಪ್ಲೇಟ್ ಆಧರಿಸಿ ಊರ್ಮಿಳಾ ಹಾಗೂ ರಾಜೇಶ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ರಾಕ್ಷಸಿ ಊರ್ಮಿಳಾ ತಾನು ಮಾಡಿದ ತಪ್ಪಿಗೆ ಜೈಲು ಸೇರಿದ್ಲು. ಸಾಲದು ಅಂತ ತನ್ನ ಮಕ್ಕಳು ಕೃತ್ಯಕ್ಕೆ ಸಾಥ್ ನೀಡಿದ್ರಿಂದ ಅವರನ್ನು ಅರೆಸ್ಟ್ ಮಾಡಿಸಿದ್ಲು. ಇನ್ನು ಪೊಲೀಸರು ವಿಚಾರಣೆ ವೇಳೆ ನಿನ್ನ ಗಂಡ ಎಲ್ಲಿ ಅಂದ್ರೆ ಊರ್ಮಿಳಾ ತುಟಿ ಬಿಚ್ಚಿರ್ಲಿಲ್ಲ. ಮೋಹನ್ ನನ್ನ ಮಗಳ ಮೇಲೆ ಕಣ್ಣಾಕಿದ್ದ, ಅದಕ್ಕೆ ಕೊಂದೆ ಅನ್ನೋದನ್ನಷ್ಟೇ ಅವಳು ಪೊಲೀಸರ ಮುಂದೆ ಹೇಳ್ತಿದ್ಲು. ಆದ್ರೆ ಮಾಡಿದ ಕರ್ಮ ಮಗಳ ರೂಪದಲ್ಲಿ ಅವತ್ತು ವಾಪಸ್ಸಾಗಿತ್ತು. ಯಾಕಂದ್ರೆ ತಾನು 10ನೇ ವಯಸ್ಸಿನಲ್ಲಿರ್ಬೇಕಾದ್ರೆ ತನ್ನ ತಂದೆಯ ಕೊಲೆಯನ್ನ ಕಣ್ಣಾರೆ ನೋಡಿದ್ಲು. ಆ ದಿನವನ್ನ ಈಕೆ ಇನ್ನೂ ಮರೆತಿರ್ಲಿಲ್ಲ. ಆಗ ಪೊಲೀಸರ ಮುಂದೆ ತನ್ನ ತಾಯಿ ಹಾಗೂ ಚಿಕ್ಕಪ್ಪ ಸೇರಿ ತಂದೆಯನ್ನ ಕೊಂದಿದ್ರು ಅಂತ ಹೇಳಿದ್ಲು. ಅಲ್ಲದೆ ಪೊಲೀಸರನ್ನ ಕರ್ಕೊಂಡು ಹೋಗಿ ರಣದೀಪ್ನ ಹೂತಿಟ್ಟ ಜಾಗವನ್ನು ತೋರಿಸಿದ್ಲು. ಅಲ್ಲಿಗೆ ಊರ್ಮಿಳಾ ನಾಟಕವೆಲ್ಲ ಬಟಾಬಯಲಾಗಿತ್ತು. ಕೊನೆಗೆ ಮಕ್ಕಳನ್ನ ಕೊಲೆಗೆ ಪ್ರೇರೇಪಿಸಿದ ಕಾರಣ ಊರ್ಮಿಳಾಗೆ ಜೈಲು ಶಿಕ್ಷೆಯಾದ್ರೆ ಇವಳ ಮಕ್ಕಳನ್ನ ಜುನೈಲ್ ಕಸ್ಟಡಿಗೆ ಒಪ್ಪಿಸಲಾಯಿತು. ಇಲ್ಲಿ ತನ್ನ ತೆವಲಿಗೆ ಊರ್ಮಿಳಾ ಇಬ್ಬರನ್ನ ಬಲಿ ಕೊಟ್ರೆ ಇವಳು ಸೇರಿದಂತೆ 4 ಜನ ಜೈಲು ಪಾಲಾದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.